ಬಾಸ್ ನೋಡುವಂಥ ಅಭಿಮಾನಿಗಳಿಗೆ ಖುಷಿ ವಿಚಾರ ಅದೇನು ಅಂದರೆ, ಬಿಗ್ ಬಾಸ್ ಹನ್ನೊಂದರ ಪ್ರೋಮೋ ರಿಲೀಸ್ ಮಾಡಿದರೆ ಜಸ್ಟ್ ಒಂದು ಹತ್ತು ಸೆಕೆಂಡ್ ಒಂದು ಲೋಗೋ ರಿವೀಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಜಸ್ಟ್ ಪ್ರೋಮೋ ಅಷ್ಟೇ. ಸೊ ಸುಮಾರು ಗೊಂದಲಗಳಿಗೆ ಈ ಒಂದು ಪ್ರೋಮೋ ಒಂದು ತೆರೆ ಎಳೆದಿದೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸುಮಾರು ಒಂದು ದಿವಸದಿಂದ ಬಿಗ್ ಬಾಸ್ ಯಾವಾಗ ಶುರು ಆಗುತ್ತೆ, ಹೋಸ್ಟ್ ಯಾರು ಮಾಡ್ತಾರೆ, ಸೊ ಯಾವ ಒಂದು ಥೀಮಲ್ಲಿ ಬರ್ತಾರೆ ಅಂತೆಲ್ಲ ಒಂದು ಡೌಟ್ ಇತ್ತು. ಸೊ ಒಂದು ಈ ಹತ್ತು ಸೆಕೆಂಡ್ ವಿಡಿಯೋದಲ್ಲಿ ಇದಕ್ಕೆ ಮೂರಕ್ಕೂ ಕೂಡ ಒಂದು ಉತ್ತರ ಇದೆ ಅಂತ ಹೇಳ್ಬೋದು. ಅದೇನು ಅಂತಂದರೆ, ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಗಿದೆ. ಸೊ ಬಿಗ್ ಬಾಸ್ ಹನ್ನೊಂದರ ಸೀಸನ್ದು. ಸೊ ಆ್ಯಂಡ್ ಇದ್ರದ್ದು ಒಂದು ಆನ್ ಏರ್ ಆಗುವಂಥದ್ದು ಮೇ ಬಿ ಸೆಪ್ಟೆಂಬರ್ ಈ ಮಂತ್ ಎಂಡಲ್ಲಿ ಅಥವಾ ಅಂತಂದರೆ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಕೂಡ ಇದು ಆನ್ ಏರ್ ಬರುತ್ತೆ. ಜೊತೆಗೆ ಅನುಬಂಧ ಅವಾರ್ಡ್ ಬರ್ತಿರೋದ್ರಿಂದ ನೆಕ್ಸ್ಟ್ ವೀಕಲ್ಲಿ ಮೇ ಬಿ ಆ ಒಂದು ಬಿಗ್ ಬಾ ಅನುಬಂಧ ಅವಾರ್ಡ್ ಸ್ಟೇಜಲ್ಲಿ ಇದ್ರದ್ದು ಅನೌನ್ಸ್ಮೆಂಟ್ ಕೂಡ ಮಾಡ್ಬೋದು. ಥೀಮ್ ಏನಿದೆಯಲ್ಲ, ಸೊ ಆ ಥೀಮ್ ನೋಡ್ತಾ ಇದ್ರೆ ಅನಿಸ್ತಾ ಇದೆ ನಿಮ್ಮದು ಬಿಗ್ ಬಾಸ್ ಪ್ರೋಮೋ ನೋಡ್ತಾ ಇದ್ರೆ ಆ ಲೋಗೋದು ಫೈರ್ ಆ್ಯಂಡ್ ವಾಟರ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಅಂದರೆ ಒಂದು ಫೈರ್ ಅಂತಂದರೆ ನಿಮ್ಗೆ ಗೊತ್ತಿರೋಂಗೆ ಅಗ್ರೆಷನ್ ಅಂತೂ ಇದ್ದೇ ಇರುತ್ತೆ. ಜೊತೆಗೆ ವಾಟರ್ನ ಯೂಸ್ ಮಾಡೋದ್ರಿಂದ ಆ ಒಂದು ಫೈರ್ನ ಯಾವ ರೀತಿಯಲ್ಲಿ ತಣ್ಣಗೆ ಆಗಿಸ್ತದೆ ಅಂಥ ಕಂಟೆಸ್ಟೆಂಟ್ ಕೂಡ ಈ ಒಂದು ಸೀಸನಲ್ಲಿ ಇರ್ತಾರೆ. ಆ್ಯಂಡ್ ಅಗ್ರೆಸಿವ್ ಆಗಿರುವಂಥದ್ದು ಜೊತೆಗೆ ಕಾಮ್ ಆ್ಯಂಡ್ ಒಂದು ಕಂಪೋಸ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್ಗಳು ಈ ಒಂದು ಸೀಸನಲ್ಲಿ ಖಂಡಿತವಾಗ್ಲೂ ಇರ್ತಾರೆ. ಸೊ ಅದೇ ಒಂದು ಥೀಮ್ನ ಇಟ್ಕೊಂಡು ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ಬಿಗ್ ಬಾಸ್ ಟೀಮ್ ಅವರು ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಫೈರ್ ಆ್ಯಂಡ್ ವಾಟರ್ ಯಾವ ರೀತಿಯಲ್ಲಿ ಇವರಿಬ್ಬರದ್ದು ಮಧ್ಯೆ ಒಂದು ಗುದ್ದಾಟ ಇರುತ್ತೆ ಅಂತ ನೋಡಬೇಕು. ಯಾಕಂದರೆ ಎರಡೂ ಕೂಡ ಪವರ್ಫುಲ್ಲೇನೆ. ಸೊ ಫೈರು ಅಷ್ಟೇ ಆ್ಯಂಡ್ ವಾಟರ್ ಕೂಡ ಅಷ್ಟೇ. ಸೊ ಎರಡೂ ಕೂಡ ಸಖತ್ ಪವರ್ಫುಲ್ ಇರುವಂಥ ಒಂದು ನೇಚರಲ್ಲಿ ಸಿ ನೇಚರಲ್ಲಿ ಸಿಗುವಂಥ ಒಂದಿದು. ಸೊ ಅದನ್ನು ಯಾವ ರೀತಿಯಲ್ಲಿ ಬಿಗ್ ಬಾಸ್ ಅವರು ಒಂದು ತೊಗೊಂಡು ಬರ್ತಾರೆ ಅನ್ನೋದು ನೋಡಬೇಕು. ಜೊತೆಗೆ ಹೋಸ್ಟ್, ಸೊ ಅದೊಂದು ತುಂಬ ಜನಕ್ಕೆ ಒಂದು ಗೊಂದಲ ಇದೆ. ಸುದೀಪ್ ಸರನೇ ಸೀಸನ್ ಲೆವೆನ್ ಅವ್ರು ಕನ್ಫರ್ಮ್ ಆಗಿ ಅವರೇ ಮಾಡುವಂಥದ್ದು. ಆ್ಯಂಡ್ ಸೆಪ್ಟೆಂಬರ್ ಒಂದನೇ ತಾರೀಕು ಅದು ನೈಟಲ್ಲಿ ಈ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಅಂತಂದರೆ ನಾಳೆ ಬರ್ತ್ಡೇ ಸುದೀಪ್ ಸರ್ದು. ಸೊ ಅಗೇನ್ ಎಲ್ಲ ಒಂದು ಕುಡ್ಕೊಂಡು ಬರ್ತಾ ಇದೆ. ಸೊ ಎಲ್ಲದಕ್ಕೂ ಕೂಡ ಒಂದು ತೆರೆ ಬೀಳ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದೇನು ಅಂತಂದರೆ ಸುದೀಪ್ ಸರ್ ಬರ್ತ್ಡೇ ಇರೋದ್ರಿಂದ ಇವತ್ತು ರಿಲೀಸ್ ಮಾಡಿದ್ದಾರೆ, ಇಲ್ಲಾಂದ್ರೆ ಅವ್ರಿಗೇನು ರಿಲೀಸ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಸೊ ಅದರಲ್ಲಿ ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸುದೀಪ್ ಸರನ್ನೇ ಒಂದು ಈ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ಅವರೇ ಹೋಸ್ಟ್ ಮಾಡುವಂಥದ್ದು ಪಕ್ಕ. ಓಕೆ, ಸೊ ಇಷ್ಟು ಇದ್ದಿದ್ದು ಅಪ್ಡೇಟು. ಸೊ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ, ಯಾಕಂದರೆ ಬಿಗ್ ಬಾಸ್ನ ಫಾಲೋ ಮಾಡ್ಕೊಂಡು ಬರ್ತಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಿಗ್ ಬಾಸ್ ಅಪ್ಡೇಟ್ಗಳಿಗೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Okay, bye.